ಒರ್ತಿ ಪೊಣ್ಣು ಕೆಬಿಕ್ ಪದ್ಯದಿದ್ದು ನಲ್ತೊಂದುಲ್ಲ ಅಲ್ಲಿಗೆ ಬಾಕಿ ತಗಲ್ ಬಂಡ್ರೆ ಮಂಡೆ ಸರಿ ಜನಕ್ಕೆ ಎಂಕ್ಲ ಪಡ್ಕೆ ಪೂರ ಮುಳು ಪೋದಾಂಡು ಪೋಡ್ತಿರ್ದು ಪತ್ತು ಪತ್ತು ಪರಕೆ ಬಂಡದು ಪತ್ತೊಂಜಿನ ಪರಕೆಡುಲ್ಲ ಈ ಪದ್ಯದಿದ್ದು ಕೇಣೊಂದುಲ್ಲ ಅತ್ತ ಮಣ್ಣಾಗ ಬಾಲೆ ಬಂಡ್ಬುಣಿಗೆ ಎಂಕದಾಲ ಬೋಡಿಗೆಜ್ಜಿ ಪೈಲಟ್ ಎನ್ನ ಅಮ್ಮೇರು ಅರೆ ಗೊತ್ತುಂಡು ಪಿರೌಡು ಏರು ಸೈತನ್ಲ ಎನ್ನ ಮಗಲ್ ಹೊರ್ತಿಲ್ಲ ಆಳು ಬರ್ಕತ್ತಡು ಬದುಕೋಡು ಬಂಡದು ಎಡ್ಡೆ ಜಾಗೆಡೆ ಕರೆಕ್ಟ್ ಜಪಡ ಬೇರೆ ಬಣ್ಪುಣ ವಿಶ್ವಾಸ ಉಂಡು ಎಂಕಿಂದು ಐಕ್ ಬಣ್ಪಣೆ ಒಂಜಿ ಕುಟುಂಬದ ದೈವ ದೇವರು ಭೂಮಿ ಬುಡ್ದು ಮಿತ್ತು ಬೋಪಣಕ್ಕೆ ದುಂಬು ನೀರು ಬತ್ತು ಜೀಂದಾಂಡ ಇಲ್ಲಡೆ ಮಾರ್ಗ ಸರಿ ಜೀಂದಾಂಡ ನಮ್ಮ ಪ್ರಾರ್ಥನೆ ಮಲ್ಪಡೇರಡ ಸ್ವಾಮಿ ಕಾರ್ಪೊರೇಟರೇ, ಸ್ವಾಮಿ ಪಂಚಾಯತ್ ಅಧ್ಯಕ್ಷರೇ, ಸ್ವಾಮಿ ಶಾಸಕರೇ, ಸ್ವಾಮಿ ಸಂಸದರೇ ಒಂಜಿ ಮಲ್ಪಾದ ಕೊರ್ಲೇಂದು ಭೂಮಿ ಬಿಡ್ದು ಮಿತ್ತು ಪೋಯಿ ಮಿತ್ತು ಪೋಯಿ ನಡೆದ ಬಕ್ಕ ವಿಮಾನ ಹಾಳಾತನ ಬಣ್ಣಗ ಸ್ವಾಮಿ ಪಂಚಾಯತ್ ಅಧ್ಯಕ್ಷರೇ, ಸನ್ಮಾನ್ಯ ಜಿಲ್ಲಾಧಿಕಾರಿಗಳೇ, ಸನ್ಮಾನ್ಯ ತಹಶೀಲ್ದಾರರೇ ಪಣ್ಪಣನವ ಅಪಗ ನಂಗೆ ನೆಂಪು ಬರ್ಪಣೆ ನಮ್ಮ ಕುಟುಂಬದ ದೈವ ದೇವಿರ್ಲ ನಮ್ಮ ಸೀಮೆದ ದೈವ ದೇವಿರ್ಲ ಐಕ್ಯ ಪಣ್ಪಣೆ ಕುಟುಂಬದ ದೈವ ದೇವಿರನ್ಲ ಸೀಮೆದ ದೈವ ದೇವಿರನ್ಲ ಬುಡೋಡ್ಚಿ ಏಪಲ ಏಪಗಲ ಅಪ್ಪೆಮ್ಮೆ ಒಟ್ಟು ಗಿಜಿನ್ಲ ಕಾಪುಣಂಚಿನ ಶಕ್ತಿಯವು. ಐಕೆ ಎಂಕ್ಲೆಗೆ ಆಜಿ ವರ್ಷ ಮುಟ್ಟ ಮಂಡೆ ಬೆಚ್ಚ ಕೊರಂದೆ ಪ್ರಕೃತಿ ಬಿಡೊಂದಿತ್ತೇರು ಆಜಿ ವರ್ಷ ಕರೆ ನಡೆದ ಬಕ್ಕ ಹೊರಗಾಣಿಕೆ ಕೊಣ ಕಂಚ ಪತ್ತೊಂದು ಬೋಪುಣಿ ಬೋಡ್ ಕದಕ್ಕದು ಬರ್ಪುಣಿ. ಪ್ರಾಯ ಏತಾತನಿಗೆ ಏರೇ ಗೊತ್ತು ಬಲತ್ತ ಕಾಯಿ ನಿಂಚ ಮಲ್ಪು ಈಡೆ ತಾಗಂಡ ಆಜಿ ವರ್ಷ ಅಂಟ ಮಗ ಒಂಜಿನ ಕ್ಲಾಸ್ ಕೊಲ್ಲುಲ ಎಂಕ್ಲೆಗಿತ್ತಿನ ಸುರುತ ಪಾಠ ನೆಂಪು ಮಲ್ಪುಲೆ ಅಗಸ ಅಗಸ ಬಂಡ ಮಲ್ತನಿನ ಅರ್ಧಿಯರ ಬತ್ತನಿ ಆಟ ಮುಳುಗೊಬ್ಬೊಡ್ಚಿ. ಇಲ್ಲಿ ಈಶನನ್ನು ನೆನೆದು ಊಟ ಮಾಡು ಉದ್ಧಾರ ಆಗ್ತದೆ. ಏತು ಶೋಕದ ಪಾಠ ದುಂಬು ಇಲ್ಲೆಲ್ಲ ಕಂಟ್ರೋಲ್ ಇತ್ತಂಡು ಶಾಲೆಲ್ಲ ಕಂಟ್ರೋಲ್ ಇತ್ತಂಡು ಇತ್ತೆ ಶಾಲೆಡ ಅಲಕ್ಕ ಪೆಟ್ಟು ಕಮ್ಮಿ ಪೆಟ್ಟು ಕಮ್ಮಿ ಉಂಡ ಪೆಟ್ಟಿಜ್ಜಿ ಪೆಟ್ಟು ಪೆಟ್ಟು ಕಮ್ಮಿ ಅಂಚ ಕಮ್ಮಿ ಪೆಟ್ಟು ಅಂಚ ಆತ ಪೆಟ್ಟು ಕಮ್ಮಿ ಇತ್ತೆ ಪೆಟ್ಟದ ಬದಲ್ಗೆ ಊಪುರ ಉಂಡು ಹೋದೇವರೆ ಕೆತ್ತಿಂಡು ಚಿಕ್ಕಿಂಡು ಪರಂದುಂಡು ಪೇರುಂಡು ರಾಗಿ ಉಂಡು ಯೂನಿಫಾರ್ಮ್ ಉಂಡು ಚಪ್ಪಲುಂಡು ಬೊಕ್ಕ ಸೈಕಲ್ ಬೋಡಂಡ ಸೈಕಲ್ ಉಂಡು ಯುನಿ ಒಂದು ಬೂಕು ಬೋಡಂಡ ಬೂಕ್ ಉಂಡು ಬಂಜಿದ ಪುರಿ ಸಮೇತ ಬಿದೈ ಬಾಡ್ನಿ ಗೌರ್ಮೆಂಟ್ ಗೌರ್ಮೆಂಟ್ ಶಾಲೆದ ಜೋಕ್ಲಿಗೆ ಶನಿವಾರ ಮಧ್ಯಾಹ್ನದಕ್ಕ ಕೊರ್ಪಣಮ ಪುರಿತ ಮಾತ್ರೆ ಐತಾರ ಬೋಪುಣ ಪುರಿಯವು ಕರ್ನಾಟಕ ರಾಜ್ಯ ಸರ್ಕಾರ ಸಾರ್ವಜನಿಕ ಶಿಕ್ಷಣ ಇಲಾಖೆ ಆತ್ ಫ್ರೀ ಕೊರ್ದಲ ನಮ್ಮ ಕಲ್ಪುವನ ಮನಸ್ಸಿಜ್ಜಿ ನಂಗೆ ಐಕೆ ಶಿಕ್ಷಣ ಬೋರ್ಡು ಆತ ಕೊರ್ದಲ್ಲ ನಮ್ಮ ಅವಕಾಶ ಕೊರ್ದಲ ನಮ್ಮ ಕಲ್ತಿಜಿ ಅಂದಂಡ ದಾನೆ ಪ್ರಯೋಜನ.
ಆಕೆ
ಐಕೆ ಆ ಬಾಲ್ಯ ಪ್ರಾಯಡು ತಂದೆ ತಾಯಿ ಬಾಲ್ಯದಲ್ಲಿ ಮಕ್ಕಳಿಗೆ ಅಕ್ಕರ ವಿದ್ಯೆ ನರಿಪದಿರ್ದೊಡೆ ಕೊಂದಂ ಲಕ್ಕಧನ ವಿರಳು ಕೆಡುಗುಂ ಚಿಕ್ಕಂದಿನ ವಿದ್ಯೆ ಪೊರಗು ಚೂಡಾರತ್ನ. ಅಕ್ಷರ ವಿದ್ಯೆ ಬೇತೆ ಬಂದುಲೆ ನಮಗಿರತನೆ ಅಕ್ಷರ ಕಲ್ಪಂಡ ವಿದ್ಯೆ ಕಲ್ಪ ಲೆಕ್ಕ ಅಣ್ಣಂದು ಬೊಕ್ಕಡೆವು ಅಕ್ಷರ ಕಲ್ಪಂಡ ಏ ಸಾಕ್ಷರ ಆಪೆ ವಿದ್ಯೆ ಕಲ್ತಜಿಂದ ಸಾಕ್ಷರ ಶಬ್ದ ಅಂತ ತಿಲ್ಗಾರೆ ರಾಕ್ಷಸ ಆಪೆ.
ಐಕೋಸ್ಕರ ಅಕ್ಷರ ಬೇತೆ ವಿದ್ಯೆ ಬೇತೆ. ಐ ನಮ್ಮ ಕಲ್ಪ ಹೊಡುಂದಾಂಡ ಸುರುಕು ನಮ್ಮ ಜೋಕ್ಲೆಗ್ ಆ ಸಂಸ್ಕಾರ ಪಣ್ಪುಣಂಚಿನ ಎಲ್ಲಿಯ ಮದೆಟ್ಟೇ ನಮ್ಮ ದೈಕ್ ಎಲ್ಲಿಯ ದೈಕೆ ಮದೆ ಕಟ್ಟೋಡತ್ತಂದೆ ಮಲ್ಲ ಮರ ನಡೆದೊಕ್ಕ ಆಜಿ ತಿಂಗಳುಡ್ದು ಬಕ್ಕ ರಡ್ಡು ವರ್ಷ ಮುಟ್ಟ ಬಾಲೆ ಒಯ್ನು ತೂಪುಂಡು ಒಯ್ನು ಕೇನುಂಡು ರೆಕಾರ್ಡ್ ಆಪುಣಿಗೆ ಮಾನಸಿಕ ಡಾಕ್ಟರ್ ನಕಲ್ದಾಗೆ ಏನ್ಲಿ, ಚೈಲ್ಡ್ ಸ್ಪೆಷಲಿಸ್ಟ್ ನಕಲ್ದಾಗೆ ಏನ್ಲಿ. ಆಜಿ ತಿಂಗಳು ಬಕ್ಕ ರಡ್ಡು ವರ್ಷ ಮುಟ್ಟ ಓವು ತೂಪುಂಡು ಓವು ಕೇನುಂಡು ಮದ್ದುಲ್ದ ಬೆಳವಣಿಗೆ ಅನಗ ರೆಕಾರ್ಡ್ ಆಪುಂಡು. ನಮ್ಮ ಮೂಜಿ ತಿಂಗಳ್ಡೆ ಮೊಬೈಲ್ ಕೊರ್ರ ಶುರು ಮಲ್ತ ಅಂದಾಂಡ ರಡ್ಡು ವರ್ಷದಲ್ಲ ಐತನೇ ಮರ್ಲು ದಿಂಜಾದ ಬುಡಿಯ ಅಂದಾಂಡ ಓವು ರೆಕಾರ್ಡ್ ಆಪುಂಡು ನಮ್ಮ ಜೋಕ್ಲೆಗಿಂದ ಆಲೋಚನೆ ಮಲ್ತುಂಡು. ನಮ್ಮ ಮೊಬೈಲ್ದೊಳ ಪೋದ ಆತನಿತ್ತೆ ಅಲಕ್ಕ ಒಂಜಿ ಇಲ್ಲ ಒಂಜಿ ಪೊಣ್ಣು ಉಂತನ ಇಂಚನೇ ಬಾಕಿ ಕಾಲು ಗಂಟೆ ಅನ್ಲ ಕಾರ್ ತೀರ್ಥ ಪಾಡು ಜಾಲ ಇಲ್ಲ ಅಲ್ದಕ್ಲ ಪೋತು ಕುರ್ಕಾಯರ್ ಒಂದು ಇಂಚಿನ ಕಡಪು ದೋಷಣ ಅಂದು ತೂಣಗಂಚಿನ ಆನ್ಲೈನ್ ಭರತನಾಟ್ಯ ಶುರು ಆತಂದ್ರೆ ಟೀಚರ್ ಉಂತಿ ಬೆಟ್ಟಿಗೆ ನೆಟ್ವರ್ಕ್ ಪೋತು ನನ್ನ ಕಾರ್ ತೀರ್ಥ ಪಾಡ್ರೆ ಟೀಚರ್ ಏವ ನೋಡತ್ತಿ ದೇವಂಡ ಇಂದು ಇಜ್ಜಿ ಸ್ವಂತ ಯೋಚನೆ ಪನ್ಪುಣಂಚಿನ ಇನಿತ ಜೋಕ್ಲೆಗೆ ಇಜ್ಜಿ ಪೂರ ಮೊಬೈಲ್ ಪೂರ ಮೊಬೈಲ್ ಅವ ಯಾರ ಬಲ್ಲಿ ಜೀವನದ ಸತ್ಯಲು ನಂಗೆ ಈ ಬ್ರಹ್ಮಕಲಶಪುರ ದೀನದೈ ಜೀವನದ ಸತ್ಯಲು ಗೊತ್ತಾವಡು ನಂಗೆ. ನಮ್ಮ ಬನ್ನಗ ವಾ ಜಾತಿಡೇ ಪುಟ್ಟುದಿಪ್ಪು ಏರ್ನ ಇಲ್ಲಲೇ ಪುಟ್ಟುದಿಪ್ಪು ಒಂಜಿ ದಿನ ಪೋಯಾರುಂಡು ಪೋಯ್ ನಡೆದು ಬಕ್ಕ ಮಗಳು ಬರುವಳು ಮನೆಯವರೆಗೆ, ಮಗಳು ಇಲ್ಲಲೇ ಬುಲ್ತೊಂದಿಪ್ಪು ಅವಳಿಗೆ, ಬಂಧುಗಳು ಬರುವರು ಬೀದಿವರೆಗೆ, ಪುಣಗೊಣನಾಗ ಬಾಕಿ ತಕ್ಕಲು ಪೂರ ಬರ್ಪೇರು, ಮಗನು ಸ್ಮಶಾನದವರೆಗೆ ಬರ್ಪೇರು. ಸೂಕೊರ್ ನಡೆದು ಬಕ್ಕ ಚಟ್ಟಗ ಬೋಪುಣೆ ಸೈತನಾಯ ಮಾತ್ರ ಕಡೆಗೆ ನೀನು ಒಂಟಿ ಚಿತೆಗೆ, ಸೈತನಾಯ ಮಾತ್ರ ಬೋಪುಣಿ ಚಟ್ಟಗು ಸೂಕೊರ್ದು ಮಿತ್ತು ಪೋಣಗ ಪುಗೆ ಮಾತ್ರ ಪೋಪುಣೆ ತಂದೆ ಆಯನ ಆಧಾರ್ ಕಾರ್ಡ್, ಆಯನ certificate, voter I D, A T M ಓಲ ಮಿತ್ತು ಪೋಪುಜ್ಜಿ. ಅವಾಗ ಮಿತ್ತೊಂಜಿ ವಿಚಾರಣೆ ಉಂಡತ್ತ ನಂಗೆ. ಆ ವಿಚಾರಣೆ ಮಲ್ಪುಣಗ ದೇವರ ಕೇಳನೆ ಓವು ಚಿತ್ರಗುಪ್ತರ್ನ ರಿಪೋರ್ಟು. ಚಿತ್ರಗುಪ್ತ ಶಬ್ದ ಅಂತ ತಿರ್ಗಾಲೆ ಗುಪ್ತ ಚಿತ್ರ ಈ ಮಲ್ತನ ಎಡ್ಡೆಲ ಹಾಲ್ಲ ರಡ್ಡೆಲ್ಲ ಚಿತ್ರದೆತ್ತದು ಅವಳು ಮಂಡನೆ ಮಲ್ಪುಣಗ ಪನೊಡು ನಿಕ್ ಭಾರತದಂಚಿನ ಪುಣ್ಯ ಭೂಮಿಡು ಉಡುಪಿದ ಕೃಷ್ಣ ನಾಡುಡು ಹವಲ್ದಾರ ಬೆಟ್ಟುಡು ದೈವದೇವರು ಸಾನ್ನಿಧ್ಯತ್ತನಂಚಿನ ಊರುಡು ನಿಕ್ಕೊಂಜಿ ನರಮಾಣ್ಯನ ಜನ್ಮ ಕೊರದಿತ್ತೆ ಮಗ ಎಡ್ಡೆ ಬೇಲೆ ಮಲ್ತ ಬಾಲ್ಯೋಡೆಡ್ಡೆ ಕಲೆ ಉಂಡ ಜವನಾಟಿಕೆಡು ಪೊರ್ಲುಡೆ ಬೆಂದು ಸಂಪಾದನೆ ಮಲ್ತ ಅಪ್ಪೆಮ್ಮನ ಪೊರ್ಲುಡೆ ತೂವಂಡ ಮದ್ಮೆ ಅಂಡಲ ಬೊಡೆದಿನ ಪಿರವಡೆ ಪೋಯ್ಜ ಅಪ್ಪೆ ಮಗಲ ವ್ಯವಸ್ಥೆ ಮಲ್ತ ನಿಕ್ ನನತ ಜನ್ಮ ಇತ್ತಂಡ ಎಡ್ಡೆ ಇಲ್ಲಲೆ ಅನ ಜನ್ಮ ಕೊರ್ಪೆ ಅಂದು ಆರು ಕೊರುಡ ತಂದೆ ಲಗಾಡಿದೆತ್ತ ಮಗ. ಪ್ರೈಮರಿ ಶಾಲೆಡೇ ಸ್ಲೇಟ್ ದಕ್ಕದ ಅಮ್ಮೆರ್ನ ಮುಸುಂಟು ಪುಡತ್ತ ಅಮ್ಮೆರ್ನ ಕಿಸೆ ಹಿಡ್ದು ಗೊತ್ತಿಜ್ಜೆ ಅಂದೆ ದುಡ್ಡು ಗಂಡಿಯ ಮೊಬೈಲ್ಡ್ ಪೂರ ದೆಂಗಾದ್ದೀಯ ಸತ್ಯ ನಂಬುದು ಕಾಲೇಜಿಗೆ ಪೋಣಗ ನೀನು ಪೂರ ಕೊರ್ದಿತ್ತೀರು ಈ ಲಗಡಿದೇ ದೆತ್ತನೆ ಪೇ ಫೇಸ್ಬುಕ್ ಕುಡಿತಿದ್ದು ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಅಂದು ಸುಳ್ಳೇ ಬಣ್ಣೆ ಅಪ್ಪೆ ಅಮ್ಮಡ.
ಮದ್ಮೆ ನಡೆದಕ್ಕ ಬೊಡೆದಿನ ಪಿರವಡೆ ಪೋಯ ಅಪ್ಪೆ ಅಮ್ಮನ ಸಾದಿಡು ಪಾಡಿಯ. ನನೊಂಜಿಲ್ಲಡೆ ಮರ್ಮಲಾದ ಪೋಯ ಮಾಮಿ ಸಮ್ಮಲನೋಯ್ತು ಮಾರ್ಗಾಗ ಪಾಡಿಯ. ಜೀವಪುಣಗ ಅಪ್ಪೆ ಅಮ್ಮಗ ಮಾತ್ರ ಕೊರ್ರಾತ ಜಿನಿಕ್ ಸೈತ್ ನಡೆದ ಬಕ್ಕ ಬೊಜ್ಜದಾನಿ ತೊಟ್ಟೆಡ ದಿಂಜಾದು ಮಾಲ್ಪುರಿ ಹೋಳಿಗೆ ಸಾಟು ದಿಂಜಾದು ಕೊರಿಯ. ನಿಕ್ಕೆ ಜೀವಪುಣಕ ಅಪ್ಪೆ ಅಮ್ಮನ ತುಯರಾತ ಜಿ ಬೊಕ್ಕ ಕಕ್ಕೆ ಬರ್ಪುಂಡು ಕಕ್ಕೆ ಅಪ್ಪ ಬರ್ಪುಂಡು ಕಕ್ಕೆ ಬತ್ತಿ ಬಿಟ್ಟಿಗೆ ಅಮ್ಮೇರು ಬತ್ತೀರ ಅಪ್ಪೆ ಬತ್ತಿರ್ದು ಕಕ್ಕೆಡ ತುಯ್ಯನ ನಿನ್ನ ಅಪ್ಪೆ ಅಮ್ಮನ ಜೀವಡಿ ಪುಣಕ ತುಯರಾಯಿ ಜತ್ತನಿಕ್ ಕಲ್ಪವೆ ನಿಕ್ ಬಂಡದು. ಒವ್ವಾಂಡ ದರಿದ್ರ ಕುಟುಂಬಡು ದರಿದ್ರ ದೇಶೋಡು ನಂಗೆ ಜನ್ಮ ಕೊರ್ನೆಡ್ದು ಬಕ್ಕ ವಾಜನ್ಮಡು ಮಲ್ತನ ಪಾಪ ವಾಜನ್ಮಡು ಮಲ್ತನ ಪಾಪ ಅಂದು ಮಂಡೆ ಬೆಚ್ಚ ಮಲ್ಪು ನೆಡ್ದು ಒಂಜಿ ಸತ್ಯ ಗೊತ್ತಿಪ್ಪೊಡಿ ಬ್ರಹ್ಮ ಕಲಶಡು ಸತ್ಯ ಸಾರಾಮಣಿನ ಮಣ್ಣು ಉಂಟುದ ದೇವರ ಮನೆ ಇದು ಈ ಜಗವೆಲ್ಲ ಬಾಡಿಗೆದಾರರು ನಾವುಗಳೆಲ್ಲ ಬಾಡಿಗೆಗೆ ಬೈದ ಎಲ್ಲಂಜಿ ಬಾಡಿಗೆ ಪತೊಂದು ಪೋಯರಂಡು ಮೂಳು ಹತೆ ಹತೆ ಮಲ್ಪುಣಕ್ಲು ಅಡ್ಡ ಸಾದಿ ತೋಜ್ಪವಣಕ್ಲು ಏತೋ ಇಪ್ಪೆರ್ ನಂಕ್ ಎಲ್ಲಂಜಿ ಉತ್ತರ ಕೊರ್ನಾಗ ವಾಪಸ್ ಬತ್ತದು ಇನ್ಫ್ಲುಯೆನ್ಸ್ ಲೆಟರ್ ಪತ್ತೊಂದು ಪೋಯರ ಅಪುಜಿ ನಮ್ಮ ಒರಿಯೇ ಉತ್ತರ ಕೊರಡು ಒಂಜಿ ಚಪ್ಪಾಲೆಡು ಪ್ರೋತ್ಸಾಹ ಕೊರ್ಲೆ ದೇವರ ಮನೆ ಇದು ಈ ಜಗವೆಲ್ಲ ಬಾಡಿಗೆದಾರರು ನಾವುಗಳೆಲ್ಲ.
ದೇವರ ಮನೆಯಿದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ದೇವರ ಮನೆಯಿದು ಈ ಜಗವೆಲ್ಲ, ದೇವರ ಮನೆಯಿದು ಈ ಜಗವೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ಇಷ್ಟೇ ದಿವಸ ಇಷ್ಟೇ ವರ್ಷ, ಇಷ್ಟೇ ದಿವಸ ಇಷ್ಟೇ ವರ್ಷ ಇರಬೇಕೆನ್ನುವ ಕಟ್ಟುಕರಾರು, ಇರಬೇಕೆನ್ನುವ ಕಟ್ಟುಕರಾರು. ಏನಿವುದೇನೋ ಏನಿವುದೇನೋ ಅರಿತವರಾರು. ದೇವರ ಮನೆಯಿದು ಈ ಜಗವೆಲ್ಲ, ದೇವರ ಮನೆಯಿದು ಈ ಜಗವೆಲ್ಲ. ಹೆಮ್ಮೆಯ ದಿನಗಳು ತಾವೇ ತೀರಲು ಬಿಡು ಎಂದೀಶನು ಆಜ್ಞಾಪಿಸಲು. ಹೆಮ್ಮೆಯ ದಿನಗಳು ತಾವೇ ತೀರಲು ಬಿಡು ಎಂದೀಶನು ಆಜ್ಞಾಪಿಸಲು. ಇನ್ನು ಇರುವೆನು ನಾ ಬಿಡಲಾರೆನು, ಇನ್ನು ಇರುವೆನೋ ನಾ ಬಿಡಲಾರೆನೋ, ಎಂದರೆ ನಡೆಯದು ಈ ಪ್ರತೀಕಾರ, ಎಂದರೆ ನಡೆಯದು ಈ ಪ್ರತೀಕಾರ. ಬಿಡಿಸುವ ತಿರಿಸುವ, ಬಿಡಿಸುವ ತಿರಿಸುವ ಅವನಧಿಕಾರ. ದೇವರ ಮನೆಯದು ಈ ಜಗವೆಲ್ಲ, ದೇವರ ಈಗಲೇ ಬಿಡುವೆನೆ ಬಿಡಬೇಕಷ್ಟೇ, ನಾವಾಗಿಯೇ ಸಹ ಬಿಡಬಹುದಷ್ಟೇ. ಈಗಲೇ ಬಿಡುವೆನೆ ಬಿಡಬೇಕಷ್ಟೇ, ನಾವಾಗಿಯೇ ಸಹ ಬಿಡಬಹುದಷ್ಟೇ. ನಾನೇ ಹುಟ್ಟಿಸಿದೆ, ನಾನೇ ಕಟ್ಟಿಸಿದೆ, ನಾನೇ ಹುಟ್ಟಿಸಿದೆ, ನಾನೇ ಕಟ್ಟಿಸಿದೆ ಎನ್ನುವುದೆಲ್ಲ ಜಂಬದ ಸೊಲ್ಲು, ಎನ್ನುವುದೆಲ್ಲ ಜಂಬದ ಸೊಲ್ಲು. ಅಂತ್ಯಕ್ಕೆ ತೋರುವುದು, ಅಂತ್ಯಕ್ಕೆ ತೋರುವುದು ಈ ನುಡಿ ಸುಳ್ಳು. ದೇವರ ಮನೆಯದು ಈ ಜಗವೆಲ್ಲ, ದೇವರ ಇಷ್ಟನು ಕೊಟ್ಟಿರುವುದು ಆತನ ಕರುಣೆ, ಒಂದಿಷ್ಟಾದರೂ ಉಪಕೃತಿ ಸ್ಮರಣೆ. ಇಷ್ಟನು ಕೊಟ್ಟಿರುವುದು ಆತನ ಕರುಣೆ, ಒಂದಿಷ್ಟಾದರೂ ಉಪಕೃತಿ ಸ್ಮರಣೆ. ಹಿಡಿದರೆ ಒಳಿತು ಬಾಡಿಗೆ ಸಲ್ಲಿತು, ಹಿಡಿದರೆ ಒಳಿತು ಬಾಡಿಗೆ ಸಲ್ಲಿತು. ಈ ನಮ್ಮಿರು ದೇವರ ಆಸ್ತಿ, ಈ ನಮ್ಮಿರು ದೇವರ ಆಸ್ತಿ. ಈ ಜಗವೆಲ್ಲ, ಈ ಜಗವೆಲ್ಲ ದೇವರ ವಸತಿ. ದೇವರ ಮನೆಯದು ಈ ಜಗವೆಲ್ಲ, ದೇವರ ಮನೆಯದು ಈ ಜಗವೆಲ್ಲ. ಬಾಡಿಗೆದಾರರು ನಾವುಗಳೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ಇಷ್ಟೇ ದಿವಸ, ಇಷ್ಟೇ ವರ್ಷ, ಇಷ್ಟೇ ದಿವಸ ಇಷ್ಟೇ ವರುಷ ಇರಬೇಕೆನ್ನುವ ಕಟ್ಟು ಕರಾರು, ಇರಬೇಕೆನ್ನುವ ಕಟ್ಟು ಕರಾರು. ಏನಿವುದೇನೋ ಏನಿವುದೇನೋ ಅರಿತವರಾರು, ದೇವರ ಮನೆಯದು ಈ ಜಗವೆಲ್ಲ, ದೇವರ ಮನೆಯದು ಈ ಜಗವೆಲ್ಲ, ದೇವರ ಮನೆಯದು, ದೇವರ ಮನೆಯದು, ದೇವರ ಮನೆಯದು.